Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನು ಮತ್ತು ಅಮ್ಮ ಇವತ್ತು ಸ್ವಲ್ಪ ಹೊರಗಡೆ ಹೋಗಿ ಬರೋಣ. ಆ್ಯಂಡ್ ಮಿಕ್ಸಿ ಜಾರ್ಗಳೆಲ್ಲ ಕೆಲವೊಂದೊಂದು ಬ್ಲೇಡ್ ಶಾರ್ಪ್ ಮಾಡಿಸ್ಬೇಕಿತ್ತು. ಸೊ ಅದಕ್ಕೋಸ್ಕರ ಯಾವುದಾದ್ರೂ ಮಿಕ್ಸಿ ರಿಪೇರಿಗೆ ಹೋಗ್ಬಿಟ್ಟು ಅಲ್ಲಿ ಶಾರ್ಪ್ ಬ್ಲೇಡ್ ಹಾಕ್ಸೋಣ ಅಂತ ಹೇಳಿ ಹೊರಟಿದ್ದೀವಿ. ಹಾಗೆ ಸಂಜೆ ಹೊತ್ತಿಗೆಲ್ಲಾದರೂ ಹೊರಗಡೆ ಹೋಗೋಕೆ ಚೆನ್ನಾಗಿ ಅನ್ಸುತ್ತಲ್ವ? ಸೊ ಅದಕ್ಕೋಸ್ಕರ ನಾನು ರೆಡಿ ಆಗ್ತಿದ್ದೀನಿ. ಆ್ಯಂಡ್ ನಮ್ಮಮ್ಮ ಹೇಗೆ ರೆಡಿ ಆಗಿದ್ದಾರೆ ಅಂತ ತೋರಿಸ್ತೀನಿ.
ನಾನು ನನ್ನ ಮಗಳನ್ನ ಕರ್ಕೊಂಡು ದುಬೈಗೆ ಹೋಗ್ತಿರೋದು ನಿಜ.
ಲುಕ್ ಕೊಡ್ತಾರೆ, ಲುಕ್
ಬರೋದಕ್ಕಲ್ಲ.
ಲುಕ್ ಕೊಡ್ತಾರೆ. ಹಾಯ್ ಅಣ್ಣ,
ನಾವೆಲ್ಲ ಸೆಟ್ಲ್.
ಹಾಯ್ ಅನ್ನೇ. ನನ್ನ ಚಾನಲ್ಗಿನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. ಸೊ ನಾನು ಹೀಗೆ ಇವತ್ತು ಇವಾಗ ನಾನು ಏನೇನು ಮಾಡ್ತಿದ್ದೀನಿ, ಸೊ ಅದನ್ನೆಲ್ಲ ಒಂದು ಮಿನಿ ಬ್ಲಾಗ್ ಥರ ಮಾಡಿ ಹಾಕ್ತೀನಿ. ಓಕೆ.
ಸರು, ಇಲ್ಲೇನ್ ಮಾಡ್ತಿದ್ಯಾ? ಫೋನ್ ಮಾಡಿ ಯಾರ ಮೇಲೆ ಪ್ರೀತಿ ಇರುತ್ತೋ, ಯಾರನ್ನ ನಾವು ಹಚ್ಕೊಂಡಿರ್ತೀವೋ ಅವ್ರ ಬಗ್ಗೆ ಮಾತ್ರ ಹೀಗರ್ತಾರೆ. ಸರು, ಏನೇನೋ ಮಾತಾಡಿ ನನ್ನ ತಲೆ ತಿನ್ಬೇಡ ಪ್ಲೀಸ್.
<laughs>
ಏನ್ ತೊಂದರೆ ಆಗಿರ್ಬೋದು?
ನಂದೆಂತ ಇಲ್ಲಪ್ಪ ವಿಡಿಯೋ. ನೋಡಿ, ನಮ್ಮಮ್ಮ ಡ್ರೆಸ್ ಹಾಕಿರೋದು ಫಾರ್ the first time. ಚೆನ್ನಾಗಿ ಕಾಣಿಸತ್ತಲ್ವಾ ಡ್ರೆಸ್ಸು? ಸೊ ಈ ಥರನೇ ಡ್ರೆಸ್ ಹಾಕ್ಬೇಕಪ್ಪ ಡೈಲಿ. ಸೊ ಎಲ್ಲ ಥರ ಡ್ರೆಸ್ಸಸ್ಗಳನ್ನು ವೇರ್ ಮಾಡಬೇಕು. ಇರೋದು ಒಂದು ಲೈಫು, ಆರಾಮಾಗಿ ಎಂಜಾಯ್ ಮಾಡ್ಕೊಂಡಿರ್ಬೇಕು. ಸ್ಯಾರಿ is beautiful. Sari ತುಂಬಾ ಚೆಂದ ಕಾಣಿಸತ್ತೆ. ಬಟ್ ಈ ಥರ ಏನಾದರೂ ಸುಮ್ಮನೆ ಇಲ್ಲ ಹೊರಗಡೆ ಎಲ್ಲ ಹೋಗ್ಬೇಕಾದ್ರೆ, ವಾಕಿಗೆಲ್ಲ ಹೋಗ್ಬೇಕಾದ್ರೆ ಈ ಥರ ಡ್ರೆಸ್ ಹಾಕ್ಕೊಂಡ್ರೆ ತುಂಬ ಕಂಫರ್ಟಬಲ್ ಇರುತ್ತೆ.
ಬರ್ತಿರ್ಲಿಲ್ಲ. ಜನರ ಪ್ರೀತಿ, ವಿಶ್ವಾಸ, ಅಭಿಮಾನ.
ನಮ್ಮ ಅಮ್ಮಂಗೆ ಯಾರು ಏನು ಅಂದ್ಬಿಡ್ತಾರೋ, ಯಾರು ಏನು ಅನ್ಕೊಂಡ್ಬಿಡ್ತಾರೋ ಅಂತ. ಯಾರು ಏನು ಅನ್ಕೊಂಡ್ರೆ ನಮಗೇನು, ನಮ್ಮ ಲೈಫು ನಮ್ಗೆ ಹೆಂಗೆ ಬೇಕೋ ಹಂಗಿರ್ಬೇಕು ಅಷ್ಟೇ. ಮಾತಾಡೋರು ಸಾವಿರ ಮಾತಾಡ್ಕೊತಾರೆ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಾಗತ್ತಾ? ಅಯ್ಯೋ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂತ ಕೂತ್ಕೊಂಡ್ರೆ ಅಷ್ಟೇ, ಯಾರೂ ಬದುಕೋಕ್ಕೆ ಆಗಲ್ಲ. ಎಂತದೆ ಸಾಂಬ್ರಾಣಿನಾ?
ನೋಡೋಣ. ಸೋನು, ಸೋನು ಎಂತ ಮಾಡ್ತಾಳೆ? ಸೋನು, ಸೋನು ಮಗಳು ಅಂತ ಮಗಳೇ. ಬಾಯ್ ಸೋನು ಕಂದ, ಬಾಯ್ ಬಾಯ್ ಬಾಯ್. ಟಚ್ ಮಾಡು.
ಅಲ್ಲ, ಕಬಡ್ಡಿ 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 ಆಗುತ್ತೆ. ಅಲ್ಲ, ನಮ್ಮ ಅಕ್ಕ ಇದಾರಲ್ಲ, ಅದು ಶಾಲೆಯಲ್ಲಿ
ಇದು ಮನೆ ಸ್ವಂತ. ಸೊ ಈಗ ಮನೆಗೆ ಬಂದ್ವಿ. ಈಗ ನಮ್ಮಮ್ಮ ಒಣ ಮೀನಿನ ಚಟ್ನಿ ಮಾಡ್ತಾ ಇದ್ದಾರೆ. ಸೊ ಹೇಗೆ ಏನು ಅಂತ ಹೇಳಿ ಅವ್ರು ಆಲ್ರೆಡಿ ಮಸಾಲೆ ರುಬ್ಬಾಗಿದೆ. ಇನ್ನೊಂದಿನ ನಾನು ಅದು ಮಸಾಲೆಗೆಲ್ಲ ಏನೇನು ಹಾಕಿದ್ರು ಅಂತ ಹೇಳಿ ತೋರಿಸ್ತೀನಿ. ಜಸ್ಟ್ ಇವಾಗ ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಓಕೆ, ಒಣ ಮೀನನ್ನ ಸುಡ್ತಾ ಇದ್ದಾರೆ. ಇದು ಒಣ ಮೀನು, ಬಂಗಡೆ ಇದು. ಇದನ್ನು ಗ್ಯಾಸಲ್ಲಿ ಸುಡ್ತಾ ಇದ್ದಾರೆ. ಏನು ಚೆನ್ನಾಗಿರತ್ತಂತೀರ ತಿನ್ನೋದಕ್ಕೆ, ಒಳ್ಳೆ ಊಟ ಅದು. ಒಳ್ಳೆ ಜ್ವರ ಬಂದು ಬಾಯೆಲ್ಲ ಚಪ್ಪೆ ಆಗಿದ್ದವ್ರಿಗಂತೂ ಹೇಳಿ ಮಾಡಿಸ್ದಂಗಿರತ್ತೆ, ಅಷ್ಟು ಸಖತ್ತಾಗಿರತ್ತೆ ಊಟ. ಇಲ್ಲಿ ಆನಿಯನ್ನ ಕೊಚ್ಚಿಟ್ಟಿದ್ದಾರೆ ಆ್ಯಂಡ್ ಇಲ್ಲಿ ಮಸಾಲೆನ ರುಬ್ಬಿಟ್ಟಿದ್ದಾರೆ. ಇಷ್ಟೇ. ಇದಕ್ಕೆ ಈ ಮೀನನ್ನು ಸಣ್ಣ ಸಣ್ಣದಾಗಿ ಪೀಸ್ ಮಾಡಿ ಹಾಕೋದಷ್ಟೇ. ಸಿ, ಒಣ ಮೀನು ಸುಟ್ಟಾಯಿತು. ಇವಾಗ ಏನಿಲ್ಲ, ಜಸ್ಟ್ ಪೀಸ್ ಮಾಡೋದು. ಇದಕ್ಕೆ ಹಾಕ್ಕೊಳ್ಳಮ್ಮ. ಆ ಕತ್ರಿ ಎಲ್ಲ ಈಗ ಒಣ ಮೀನು ಸ್ಮೆಲ್ ಏನು ತಾಕ್ಸಿ ಮೀನು.
ಒಣ ಮೀನು ತುಂಬ ಹೀಟಲ್ಲ. ಈಗ ಅದನ್ನು ಮಿಕ್ಸ್ ಮಾಡೋದಷ್ಟೇ. ಒಣ ಮೀನನ್ನ ಹಾಕ್ಬಿಟ್ಟು ಸುಟ್ಬಿಟ್ಟು ಅದ್ರ ಮೇಲ್ಗಡೆ ಎಲ್ಲ ಕ್ಲೀನ್ ಮಾಡೋದು. ಸೊ ಒಣ ಮೀನು ಅಂದಾಗ ನಂಗೊಂದು ನೆನಪಾಗತ್ತೆ. ನಾನು ಅವಾಗ ಸಣ್ಣೋಳಿದ್ದೆ. ನಂಗೊಬ್ಳು ಫ್ರೆಂಡ್ ಇದ್ಲು ಆಯ್ತಾ, ಫೌಜಿಯಾ ಅಂತ ಹೇಳಿ, ಅಲ್ಲೇ ನಮ್ಮ ಮನೆ ಹತ್ರನೇ. ಸೊ ನಾನು ಅವಳು ಸಣ್ಣಕ್ಕಿರ್ತಾ ತುಂಬ ಕ್ಲೋಸ್ ಫ್ರೆಂಡ್ಸ್ ಆಯಿತಾ. ಅವ್ರ ಮನೆಗೆ ನಾನು ಹೋಗಿದ್ದೆ. ಹೋದಾಗ ಅವಳು ನನಗೆ ಒಣ ಮೀನನ್ನ ಕೊಟ್ಬಿಟ್ಟು ಇದು ಹಿಂಗೆ ತಿನ್ನೋದು ಅಂತ ಹೇಳಿ, ನಾನು ಉಪ್ಪು ಪಿತ್ತ ಸರಿ ತಿಂದೆ. ಅದು ನೋಡಿದ್ರೆ ಬೇಯಿಸಿರ್ಲಿಲ್ಲ, ಏನಿಲ್ಲ, ಸುಟ್ಟು ಇರಲಿಲ್ಲ, ಏನೂ ಇಲ್ಲ, ಹಂಗೆ ಹಸಿ ಹಸಿ ಇರೋ ಒಣ ಮೀನು ಅದನ್ನು ತಿನ್ಕೊಂಬಂದಿದ್ದೆ, ಹಸಿ ಹಸಿ ಇರೋದನ್ನ. ಇವಾಗ ನೆನ್ಸ್ಕೊಂಡ್ರೆ ನಗು ಬರತ್ತೆ. ಅದು ಉಪ್ಪು ಬಿತ್ತು ಹಂಗೆ ಏನು ಅನ್ಸ್ಲೇ ಇಲ್ಲ, ಹಂಗೆ ತಿನ್ಕೊಂಡು ಬಂದೆ. ಈ ಥರ ಸಣ್ಣ ಸಣ್ಣದಾಗಿ ಕಟ್ ಕಟ್ ಮಾಡಿ ಇದಕ್ಕೆ ಹಾಕೋದು. ಒಳ್ಳೆ ಊಟ ಸೇರುತ್ತೆ ಮಾತ್ರ. ಒಂಚೂರು ಸೈಡಿಗೆ ಹಾಕ್ಕೊಂಡ್ರೂ ಸಾಕಾಗತ್ತೆ, ಒಳ್ಳೆ ಊಟ ಹೋಗುತ್ತೆ. ಖಾರಕ್ಕೆ ಏನೇನು ಹಾಕಿದೀಯಾ?
ಬೆಳ್ಳುಳ್ಳಿ, ನೀರುಳ್ಳಿ, 4 ಮೆಂತೆ, 4 ಕೊತ್ತಂಬರಿ, ಜೀರಿಗೆ 4.
ಜೀರಿಗೆ ಎಣಸ್ 4 ಹಾಕಿದೀಯಾ?
ಒಟ್ಟು ಹಾಕದೆ, ಜಾಸ್ತಿ ಹಾಕಬಾರ್ದು. ಅಷ್ಟೇ.
ಹುಣಸೆ ಹಣ್ಣು?
ಹುಣಸೆ ಹಣ್ಣು ಜಾಸ್ತಿ.
ಉಪ್ಪು?
ಉಪ್ಪು ಹಾಕಬಾರ್ದು.
ಏನಕ್ಕೆ?
ಉಪ್ಪು ಹಾಕಿದ್ರೆ ಮತ್ತೆ ತಿನ್ನಂಗೆ ಇಲ್ಲ ಚಟ್ನಿನ. ಒಣಮೇನೆ ಚಟ್ನಿ ಉಪ್ಪು.
ಈ ಒಣಮೀನು ಉಪ್ಪು ಇಲ್ಲ ಅಷ್ಟು. ಆಮೇಲೆ ಬೇಕಾದ್ರೆ ಹಾಕಿ ಮಿಕ್ಸ್ ಮಾಡ್ಕೋಬೋದಲ್ಲ ಇನ್ ಕೇಸ್ ಬೇಕು ಅಂದರೆ. ನಾನು ಆ್ಯಕ್ಚುಲಿ ಜಾಸ್ತಿ ಒಣಮೀನು ಚಟ್ನಿ ತಿನ್ನಲ್ಲ, ಒಣಮೀನು ತಿನ್ನಲ್ಲ ನಾನು. ನಂಗೆ ಹೀಟ್ ಆಗತ್ತೆ ತುಂಬ. ಚೂರೇ ತಿನ್ನೋದು ನಾನು. ಶ್ರೀ ತಿಂತಾನೆ.
ಇದೀಗ 2 ದಿನಕ್ಕೆ ಸಾಕು.
ಹಾಂ, ಒಂದಿನ ಖಾಲಿ ಮಾಡ್ತಾನೆ ಈಗ ಒಂದು ಹೊತ್ತಿಗೆ. ನಾನು ತಿನ್ನಲ್ಲ, ನಾನು ಚೂರೇ ತಿನ್ನ, ಚೂರೇ ಅಂದರೆ ಚೂರೇ. ಹಸಿ ಮೀನು ಎಷ್ಟು ಬೇಕಾದ್ರೆ ತಿಂತೀನಿ, ಒಣ ಮೀನು ತಿನ್ನಲ್ಲ. ಇದು ಬಂಗಡೆ ಮೀನು ಇದೆಯಲ್ಲ, ಇದು ಅವ್ರ ಪ್ರಸಾದ್ ಅವ್ರ ಬೇಕ್ರಿನಲ್ಲಿ ಒಬ್ಬ ಹುಡುಗ ಇದ್ದಾನೆ, ಅವ್ರು ಕೊಟ್ಟಿರೋದು. ಅವ್ರ ಮನೇಲಿ ಉಪ್ಪು ಹಾಕಿ ಒಣಗಿಸ್ತಾರಂತೆ ಮೀನನ್ನು. ಸೊ ಅವ್ರು ಕೊಟ್ಟಿರೋದು. ಸೊ ಈ ಥರ ಮಿಕ್ಸ್ ಮಾಡಿ ತಿಂದರೆ ಮುಗೀತು ಒಣ ಮೀನು ಚಟ್ನಿ. ಸೊ ನಾನು ಇಲ್ಲಿಗೆ ನನ್ನ ಇವತ್ತಿನ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. I hope ನನ್ನ ಇವತ್ತಿನ ವಿಡಿಯೋ ನಿಮ್ಗೆಲ್ರಿಗೂ ಸಹ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Love you lots. Bye.